Hi friends, welcome to my Shigadi Vlogs channels. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಅಜ್ಜಿ ಮನೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್? ಅದರಲ್ಲೂ ಈ ರಜದಲ್ಲಿ ಬಂದುಬಿಟ್ರಂತೂ ಚಿಕ್ಕ ಚಿಕ್ಕ ಮಕ್ಳಿಗೆ ಮತ್ತು ನಮಗೆ ಅಷ್ಟು ಇಷ್ಟ ಆಗುತ್ತೆ ನಾವು ನಮ್ಮ ಅಮ್ಮನ ಮನೆಗೆ ಹೋಗಬೇಕು ಅಂದರೆ. ಅಂಥದ್ರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಜ್ಜಿ ಮನೆಗೆ ಹೋಗಬೇಕು ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಲ್ವಾ? ಆದರೆ ಈಗೆಲ್ಲ ಎಲ್ಲಿ ಬಿಡಿ, ಅಜ್ಜಿ ಮನೆಯೂ ಇಲ್ಲ, ಯಾರ ಮನೆಯೂ ಇಲ್ಲ. ಅಂದರೆ ಒಂದು ಮನೇಲೇ ಇದ್ರೂ ಅಕ್ಕಪಕ್ಕದ ಮನೆಗೇ ಆಟಾಡೋಕ್ಕೆ ಹೋಗಲ್ಲ ಮಕ್ಕಳು, ಆ ಥರ ಆಗೋಗಿದೆ ಜೀವನ. ಅಂದರೆ ಏನು ಅಂದರೆ ನಮ್ಮ ಕಾಲದಲ್ಲೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾವು ಈ ಸಲ ರಜಕ್ಕೆ ಅಜ್ಜಿ ನಮ್ಮ ಅಮ್ಮನ ಮನೆಗೆ ಹೋಗಿದ್ವಿ. ಅಲ್ಲಿ ನೋಡಿ, ನನ್ನ ಮಕ್ಕಳು ಮತ್ತು ನನ್ನ ತಂಗಿ ಮಕ್ಕಳೆಲ್ಲ ಬಂದಿದ್ದರು. ಅವರು ಎಲ್ಲ ಒಂದು ಸುಮಾರು ಆಟ ಎಲ್ಲ ಆಡ್ತಾಯಿದ್ರು. ನಿಮಗೆ ತೋರಿಸೋಣ ಅಂತಂದ್ಬಿಟ್ಟು ನೋಡಿ ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತಲ್ವ ಹಳ್ಳಿಗುಳ್ಳಿ ಮನೆ ಈ ಥರ. ಅಂದರೆ ನಾವು ಆಗೆಲ್ಲ ನೆಲದ ಮೇಲೆ ಬರ್ಕೊಂಡು ಆಟಾಡ್ತೀವಿ, ಇವಾಗೆಲ್ಲ ರೆಡಿ ಬಂದುಬಿಟ್ಟಿದೆ. ಇಟ್ಬಿಟ್ಟು ಆಡೋದು ಹಾವು ಏಣಿ ಆಟ, ಮತ್ತು ಚೌಕಾಬಾರ, ಕುಂಟೆಬಿಲ್ಲೆ, ಮತ್ತು ಅಣ್ಣೆಕಲ್ಲು, ಆಮೇಲೆ ಚಿಕ್ಕ ಚಿಕ್ಕ ಕಲ್ಲು ತಗೊಂಡೆಲ್ಲ ಅಣ್ಣೆಕಲ್ಲು ಅಂತ ಎಲ್ಲ ಆಟಾಡ್ತಿದ್ವಿ. ದಿನ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಈಗೆಲ್ಲಿ ಮಕ್ಕಳು ನಾವೇ ಹಿಂಸೆ ಕೊಡಬೇಕು, ಹೋಗಿ ಹೋಗಿ ಆಟ ಆಡೋ ಹೋಗಿ ಅಂತಂದ್ಬಿಟ್ಟು ಹಿಂಸೆ ಕೊಟ್ಟು ಕೊಟ್ಟು ಆಟಾಡಿಸ್ಬೇಕು, ಆ ಥರ ಆಗೋಗಿದೆ. ಯಾರ್ಯಾರು ನೀವು ಈ ಥರ ಎಲ್ಲ ಆಟ ಆಡಿದ್ದೀರಾ ನಿಮ್ಮ ಮನೇಲಿ, ಕಮೆಂಟ್ ಮಾಡಿ ಹೇಳಿ. ಮತ್ತು ನಮ್ಮ ಅಮ್ಮನಿಗಂತೂ ಏನು ಮೊಮ್ಮಕ್ಕಳೆಲ್ಲ ಹೊರಟೋಗಿದ್ರಲ್ಲ ಮನೆಗೆ, ಅವ್ರಿಗಿನ್ನೇನು ಸಿರಿ ಇಲ್ಲ. ಮೊಮ್ಮಕ್ಕಳು ಮನೆಗೆ ಬಂದರೆ ಅವ್ರಿಗೆ ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ತಿಂಡಿ ಮಾಡಿ ಮಾಡಿ ಕೊಡೋದೇ ಅವ್ರಿಗೆ ಅದೇ ಖುಷಿ. ಅದು ಹೆಂಗೆ ಬೇಯಿಸ್ತಾರೆ ಅಂತಲೇ ಗೊತ್ತಿಲ್ಲ ನಮಗಂತೂ. ನೋಡಿ ಎಷ್ಟೊಂದು ಕೋಡ್ಬಳೆ ಮಾಡ್ತಾಯಿದ್ದಾರೆ ಆಗಲೇ. ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮಕ್ಳಿಗಂತೂ ನಮ್ಮಮ್ಮ ಮಾಡಿರೋ ಕೋಡ್ಬಳೆ ಅಂದರೆ ತುಂಬಾ ಇಷ್ಟ. ನಿಮ್ಮಲ್ಲೂ ಯಾರ್ಯಾರಿಗೆ ನಿಮ್ಮ ಅಜ್ಜಿ ಅಂದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಅಜ್ಜಿ ನಿಮ್ಮಮ್ಮ ಮಾಡೋ ಕೋಡ್ಬಳೆ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ಹೇಳಿ. ಹಾಗೆ ನೋಡಿ ಇದೆಲ್ಲನೂ ಅಷ್ಟೇ ನಮ್ಮ ಗಿಡದ್ದೇ, ಅಂದರೆ ಮಾವಿನ ಹಣ್ಣು ಅಂದರೆ ತಂದಿದ್ದಷ್ಟೇ. ಅಂದರೆ ಮಾವಿನ ಮರನೂ ಇದೆ, ಅದು ನಮ್ಮದಂತೂ ಮಾವಿನ ಮರದಲ್ಲಿ ತುಂಬ ದಪ್ಪ ದಪ್ಪದ ಮಾವಿನ ಹಣ್ಣು ಬಿಟ್ಟಿತ್ತು. ಇದು ನೋಡಿ ದಾಳಿಂಬೆ ಗಿಡನೂ ಅಷ್ಟೇ ಎಷ್ಟು ಹಣ್ಣು ಬಿಟ್ಟಿದೆ ನೋಡಿ. ದಾಳಿಂಬೆ ಹಣ್ಣಂತೂ ತುಂಬಾ ದಪ್ಪ ಇತ್ತು, ಅದು ಅಷ್ಟೇ ಚೆನ್ನಾಗಿತ್ತು. ಅಲ್ಲಿಗೆ ಹೋದ್ರೆ ಇನ್ನೇನು ಇಲ್ಲ ಸ್ನೇಹಿತರೆ, ಬರೀ ತಿನ್ನೋದು ತಿನ್ನೋದು ತಿನ್ನೋದೇ. ನೋಡಿ ಪಕ್ಕದಲ್ಲಿ ಆಲೆ ನನ್ನ ತಂಗಿ ಮಗಳು ಯಾವ ಥರ ಮಾವಿನಕಾಯೆಲ್ಲ ಹೆಚ್ಚಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಬೇಕು ಅಂತ ರೆಡಿ ಮಾಡಿ ಇಟ್ಟಿದ್ದಾಳೆ ನೋಡಿ. ಇದನ್ನೆಲ್ಲ ಬಿಡಿಸ್ಬೇಕು ಅಂದ್ಬಿಟ್ಟೆ ಕಿತ್ಕೊಂಡು ಬಂದ ನಮ್ಮ ಅಣ್ಣ, ಕಿತ್ಕೊಂಡು ಬಂದ ನೋಡಿ. ಎಲ್ಲನೂ ಎಷ್ಟೊಂದಿದೆ ನೋಡಿ. ಇದನ್ನು ಅಷ್ಟೇ ಉಪ್ಪು ಖಾರ ಹಾಕಬೇಕು ಅಂತ ತೆಗೆದಿಟ್ಟಿದ್ದಾರೆ. ಅದಕ್ಕೆಲ್ಲ ಮಿಕ್ಸ್ ಮಾಡಿಬಿಟ್ಟು ತಿಂದ್ರಂತೂ ಸಖತ್ತಾಗಿರುತ್ತೆ. ಅದಕ್ಕೀಗ ಅದಕ್ಕೆ ಖಾರ ಅಂದರೆ ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಸಕ್ಕರೆ ಹಾಕ್ಕೋಬೇಕು. ನೋಡಿ ಲಾಲೆ ಒಬ್ಬಳು ದಾಳಿಂಬೆ ಹಣ್ಣೆಲ್ಲ ಬಿಡಿಸ್ಬಿಟ್ಟು ಇಟ್ಟಿದ್ದಾರೆ. ಇಲ್ಲಿ ನೋಡಿ ಉಪ್ಪು ಖಾರ ಮತ್ತು ಸ್ವಲ್ಪ ಸಕ್ಕರೆ ಲೈಟಾಗಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಟ್ರೈ ಮಾಡಿಲ್ಲ ಬೇಕಾದರೆ ಟ್ರೈ ಮಾಡಿ ನೋಡಿ. ಯಾಕೆಂದರೆ ಮಾವಿನಕಾಯಿ ಸೀಸನ್ ಮುಗ್ದೋಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಸಲ ಮಾಡಿಬಿಟ್ಟು ತಿಂದು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನೀವೇ ಹೇಳ್ತೀರ.
ಮತ್ತು ಇದೆಲ್ಲ ಮಾಡಾಯಿತು. ನೆಕ್ಸ್ಟು ದಾಳಿಂಬೆ ಹಣ್ಣು ಅದನ್ನು ಬಿಡಿಸಿಟ್ಬಿಟ್ಟು ಅದು ಖಾಲಿ ಮಾಡಿದ್ವಿ. ಬೆಳಗ್ಗೆ ನಮ್ಮಮ್ಮ ಕೋಡ್ಬಳೆ ಮಾಡಿದರು, ಅದು ಖಾಲಿ ಅಂತಂದ್ಬಿಟ್ಟೆಲ್ಲ ಎತ್ತಿಟ್ರು. ಇಲ್ಲೇ ಮಸ್ತ್ ತುಂಬ ಹಣ್ಣೆಲ್ಲ ಇದೆಯಲ್ವ ಅಂತಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಲೋಟಕ್ಕೆ ಹಾಕಿ ಹಾಕಿ ಕೊಡ್ತಾ ಇದ್ದಾಳೆ ನೋಡಿ. ಎಲ್ಲ ತಿಂದ್ಬಿಟ್ಟು ಸರಿ, ಆಮೇಲೆ ಸಂಜೆ ಆಯಿತು. ನಮ್ಮ ಗಿಡದ್ದು ಅಂದರೆ ಮಲ್ಲಿಗೆ ಗಿಡ ಇದೆ, ಬಟ್ ಅದು ಇಷ್ಟೊಂದು ಹೂವು ಬಿಡಲ್ಲ. ಅಂದರೆ ತುಂಬ ಅಂದರೆ ನಾವೆಲ್ಲ ದೊಡ್ಡಾಗಿತ್ತು ಅಂತಂದ್ಬಿಟ್ಟು ನಮ್ಮಮ್ಮ ಕಡ್ದು ಹಾಕ್ಬಿಟ್ಟಿದ್ರು. ಅದಕ್ಕೇ ನೋಡಿ ಮಲ್ಲಿಗೆ ಹೂವೇ ಮಾರೋದಕ್ಕೆ ಅಂದ್ಬಿಟ್ಟು ಬಂದಿದ್ದರು. ತಗೊಂಡು ಅದನ್ನು ನೋಡಿ ಈ ಥರ ಎಲ್ಲ ಕಟ್ಟಿ, ಆಗ ಕಟ್ಟಿ ಸಂಜೆ ಹೊತ್ತು ಫ್ರೆಶ್ಶಾಗಿ ಮುಡ್ಕೊಂಡು ಚೆನ್ನಾಗಿರುತ್ತೆ ಒಂಥರ ಇದು ಸ್ಮೆಲ್ಲು ಅಷ್ಟೇ. ಯಾರ್ಯಾರಿಗೆ ಮಲ್ಲಿಗೆ ಹೂ ಕಟ್ಟೋದಕ್ಕೂ ಬರೋಲ್ಲ ಒಬ್ಬೊಬ್ರಿಗೆ. ಅಂದರೆ ನಾವು ಕಟ್ಬಿಟ್ಟು ಅದನ್ನು ಸರಿ ಅಂದ್ಬಿಟ್ಟು ಮುಡ್ಕೊಂಡು ಒಂದು ರೌಂಡು ದೇವಸ್ಥಾನದ ಹತ್ರ ಹೋಗಿ ಬಂದ್ವಿ. ನಮ್ಮಮ್ಮ ಬಂದು ಸುಮ್ಮನೆನೂ ಕೂರಲಿಲ್ಲ, ಆಗಲೇ ಚಕ್ಲಿ ಮಾಡ್ತಾಯಿದ್ದಾರೆ ನೋಡಿ. ಚಕ್ಲಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅವರು. ಚಕ್ಲಿ ಕೋಡ್ಬಳೆ ಮಾಡೋದ್ರಲ್ಲಂತೂ ಈ ಫಸ್ಟ್ ಕ್ಲಾಸ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಮ್ಮ ಹುಡುಗ್ರಿಗಂತೂ ನಾನಂತೂ ಮನೇಲಿ ಒಂದ್ಸಲ ಒಂದು ಚಕ್ಲಿ ಕೋಡ್ಬಳೆ ಅಷ್ಟು ಮಾಡೋದಕ್ಕೆ ಹೋಗಲ್ಲ. ನಮ್ಮಮ್ಮನೇ ಹಪ್ಳ, ಸಂಡಿಗೆ, ಚಕ್ಲಿ, ಕೋಡ್ಬಳೆ ಎಲ್ಲ ಅವರೇ ಮಾಡ್ತಾರೆ. ನಾವಂತೂ ಹೊರ್ಗಡೆ ಏನೂ ತಗೊಳ್ಳಲ್ಲ, ಇದು ನಮ್ಗೆ ಇಷ್ಟನೂ ಆಗಲ್ಲ ಹೊರ್ಗಡೆ ಚಕ್ಲಿ ಕೋಡ್ಬಳೆ ಎಲ್ಲನೂ. ಯಾವ ಥರ ಮಾಡೋದು ಅಂತ ನಿಮಗೇನಾದರೂ ಬೇಕು ಅಂದರೆ ಹೇಳಿ, ಅದನ್ನೇ ಒಂದು ರೆಸಿಪಿ ಮಾಡಿಬಿಟ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಅಂದರೆ ತುಂಬ ಈಸಿ ಮೆಥಡಲ್ಲಿ ಮಾಡಿದರು. ಅಂದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಪುಡಿ, ಅದಕ್ಕೆ ಎಳ್ಳು ಜೀರಿಗೆ ಹಾಕ್ಬಿಟ್ಟು ಮಾಡಿದ್ರು ಅಷ್ಟೇ. ಈ ಅಕ್ಕಿ ಹುರ್ಕೊಂಡು ಅದಕ್ಕೆ ಉದ್ದಿನಬೇಳೆಲ್ಲ ಹುರ್ಕೊಂಡು ಮಾಡ್ತಾರಲ್ಲ, ಆ ಥರ ಮಾಡಿರಲಿಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗೂ ಇತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು.
ಇದ್ರಲ್ಲಿ 3 ಕಪ್ ಅಕ್ಕಿ ಹಿಟ್ಟಲ್ವಾ?
ನೋಡಿ, ಕಪ್ಪಲ್ಲಿ 3 ಕಪ್ಪು ಅಕ್ಕಿ ಹಾಕ್ಕೊಳ್ಳಿ, ಅದಕ್ಕೆ ಅರ್ಧ ಅಂದರೆ 1.5 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಬಿಸಿ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪು, ಸ್ವಲ್ಪ ಇಂಗು ಮತ್ತು ಅಚ್ಕಾರದ ಪುಡಿ ಬೇಕು ಅಂದರೆ ಹಾಕ್ಕೊಳ್ಳಿ.
ಕಡಲೆಪುಡಿ.
ಅದಕ್ಕೆ ಜೀರಿಗೆ ಎಳ್ಳು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಚಕ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅದು ನೋಡಿ. ಮತ್ತು ನೀವು ಚಕ್ಲಿ ಒತ್ತಬೇಕಾದ್ರೂ ಅಷ್ಟೇ, ಅದು ಮುರಿದೋಗೋದೇ ಆಗಲಿ ಏನೂ ಆಗೋಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅದು ಚಕ್ಲಿ. ನೀವು ಯಾರ್ಯಾರು ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಹೇಗೆ ಬಂತು ಏನು ಅಂತ ಹೇಳಿಬಿಟ್ಟು. ಮತ್ತು ಬನ್ನಿ ಈಗ ಗಾದೆ ಮಾತು ನೋಡ್ಕೊಂಡು ಬರೋಣ. ಪಾಪಿ ಎಲ್ಲಿಗೆ ಹೋದರೂ ಮೊಣಕಾಲುದ್ದ ನೀರು ಅನ್ನೋದು ಎಷ್ಟು ಸತ್ಯ ಅಲ್ವಾ? ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.